ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನಾನೀಗ ಸೆಟ್ ದೋಸೆ ಮಾಡತ್ತೀನಿ ರೀ. ಸೆಟ್ ದೋಸೆ ಸಾಗು ಮಾಡತ್ತೀನಿ ರೀ. ಅದ್ರ ಜೊತೆ ತಿನ್ನಕ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಇವ ರೇಷನ್ ಇದ್ರ ದೋಸೆ ಅಕ್ಕಿ ಅದಾವೆ ರೀ. ದೋಸೆ ಅಕ್ಕಿ ತೊಗೊಂಡೀನಿ. ರೇಷನ್ ಅಕ್ಕಿ ತೊಗೊಂಡ್ರೆ ಭೀ ನಡಿತೈತೆ ರೀ ಸೆಟ್ ದೋಸಕ್ಕೆ. ಒಂದು ಗ್ಲಾಸ್ ಅಕ್ಕಿ ತೊಗೊಂಡೇನಿ ರೀ. ಅರ್ಧ ಗಿರ್ದ ಗ್ಲಾಸ್ ಉದ್ದಿನ ಬೇಳೆ ತೊಗೊಂಡೇನಿ ರೀ. ಅಷ್ಟ ಗಿರ್ದ ಗ್ಲಾಸ್ ಸಾಬುದಾನಿ ತೊಗೊಂಡೇನಿ ರೀ. 1.5 ಸ್ಪೂನ್ ಮೆಂತೆ ಹಾಕತ್ತೇನೆ ರೀ ಅದ್ರಾಗ. ನೋಡಿರಿ, 1.5 ಸ್ಪೂನ್ ಹಾಕತ್ತೇನೆ ರೀ. ಹಾಕಿ 2-3 ಸರಿ ತೊಳ್ಕೊಬೇಕಾಗ್ತೈತೆ ರೀ ಸ್ವಚ್ಛಂಗೆ. ಎಲ್ಲ ಕೂಡಿಸಿ ಸ್ವಚ್ಛಂಗೆ ತೊಳ್ಕೊಬೇಕು ರೀ. ತೊಳೆದು ಅದ್ರಾಗ ನೀರು ಹಾಕಿ ಇಟ್ಕೋಬೇಕಾಗ್ತೈತೆ ರೀ. ಒಂದು 4 ತಾಸು ಇಟ್ಕೋಬೇಕು ರೀ ಇವ. ಮುಚ್ಚಿ 4 ತಾಸು ಇಟ್ಕೋಬೇಕು ರೀ. 4ರಿಂದ 5 ತಾಸು ನಡಿತೈತೆ ರೀ. ಅವಾಗ ನೋಡಿದ್ದೇನೆ ನೋಡಿರಿ ನಾ 5 ತಾಸು ಆಗೋಣ ಎಲ್ಲ ಸರಿಯಾಗಿ ನೆನೆದಿರ್ತಾವ್ರಿ ಇವ. ಅಕ್ಕಿ ಮತ್ತು ಉದ್ದಿನ ಬ್ಯಾಳೆ, ಸಾಬುದಾನಿ ಎಲ್ಲ. ಈಗ ಮಿಕ್ಸಿ ಜಾರ್ನಾಗ ಹಾಕ್ಕೊಂಡು ಸಣ್ಣ ಮಾಡ್ಕೋಬೇಕ್ರಿ. ಅದ್ರಾಗ ಸ್ವಲ್ಪ ನೀರು ಹಾಕಿ ಸಣ್ಣ ಮಾಡ್ಬೇಕ್ರಿ. ನೋಡಿರಿ, ಮಾಡೇನಿ, ಸಣ್ಣ ಮಾಡೇನಿ. ತಕ್ಕೋಬೇಕ್ರಿ ಒಂದು ಪಾತ್ರೆನಾಗ. ಇನ್ನು ಈಗ ಸಣ್ಣ ಮಾಡತ್ತೇವಂದ್ರೆ ಒಂದು 5 ನಿಮಿಷ ಅಷ್ಟ ಒಂದು ಅರ್ಧ ಬಟ್ಲು ಅವಲಕ್ಕಿ ಹಾಕತ್ತೇನೆ ರೀ. ನೆನೆ ಹಾಕೀನಿ ರೀ, ಅದನ್ನ ಹಾಕತ್ತೇನೆ. ಈಗ ಅಕ್ಕಿ ಕೂಡ ಏನು ಹಾಕೋದು ಬ್ಯಾಡ್ರಿ. ಒಂದು 5 ನಿಮಿಷ ನೆನೆ ಹಾಕ್ಯಾರ ಸಾಕು. ರುಬ್ಬಾತೇವಂದ್ರೆ ಅದ್ರ ಕಡೆ ನೆನೆ ಹಾಕೋಬೇಕ್ರಿ. ಒಂದು ಅರ್ಧ ಬಟ್ಲು ಹಾಕತ್ತೇನೆ ರೀ. ಹಾಕಿ ಅದನ್ನು ಸಣ್ಣ ಮಾಡಿ ಹಾಕ್ಕೊಂಡೇನಿ ರೀ ಅದ್ರಾಗ. ನೋಡಿರಿ, ಸಣ್ಣ ಆಗೈತಿ. ಇಷ್ಟು ಸಣ್ಣ ಆದ್ರೆ ಸಾಕು. ಇಷ್ಟು ಆಗೈತ್ರಿ. ಈಗ ಮತ್ತು ಮುಚ್ಚಿಟ್ಕೋಬೇಕ್ರಿ ಅದನ್ನ. ರಾತ್ರಿನ ಮಾಡಿ ಇಟ್ಕೋಬೇಕ್ರಿ ಹಿಟ್ಟು ಇದನ್ನು. ಒಂದು ಹಂಚು ಕಾಸಕ್ಕಿಟ್ಟು ಅದ್ರ ಮ್ಯಾಗ ಇಟ್ಕೊಂಡು ಒಂದು ನ್ಯಾಪ್ಕಿನದ ಮುಚ್ಕೋಬೇಕ್ರಿ. ಮುಚ್ಚಿಟ್ಟು ಬೆಳಗ್ಗೆ ನೋಡತ್ತೇನೆ ರೀ ನಾ. ಭಾಳ ಚಂದ ಉಬ್ಬಿರ್ತೈತೆ ರೀ ಹಿಟ್ಟ, ಭಾರಿ ಮಸ್ತ್ ಆಗ್ತಾವೆ ರೀ ಸೆಟ್ ದೋಸೆ. ನೋಡ್ರಿ ಅದ ಎಷ್ಟು ಇದನ್ನಾಗೈತೆ ರೀ, ಎಷ್ಟು ಉಬ್ಬಿ ಬಂದೈತೆ ರೀ ಹಿಟ್ಟು. ಇದ್ರಾಗ ಉಪ್ಪು ಹಾಕಿ ಇಟ್ಕೊಂಡ್ರಿ. ಈಗ ಅನ್ಕ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ನೋಡಿ, ಹಿಟ್ಟು ಭಾರಿ ಆಗೈತೆ ನೋಡ್ರಿ. ಈಗ ಅದಕ್ಕೆ ತರಕಾರಿ ಸಾಗು ಮಾಡೋಕೆ ತರಕಾರಿ ಏನೇನು ಬೇಕು ನೋಡೋಣ ರೀ. ಬಟಾಟಿ, ಗಜ್ರಿ ರೀ, ಬೀನ್ಸ, ಬಟಾಣಿ ಕಾಳು ಇವೆಲ್ಲ ತೊಗೊಂಡು ಸಣ್ಣ ಕಟ್ ಮಾಡ್ಕೊಂಡೇನಿ ರೀ. ಇದು ಕೊಬ್ಬರಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಅರ್ಧ ಟಮಾಟ್ರ್ ತೊಗೊಂಡೇನಿ ರೀ. 1 ಸ್ಪೂನ್ ಕೊತ್ತಂಬರಿ ಕಾಳು, 1 ಸ್ಪೂನ್ ಜೀರಿಗೆ ತೊಗೊಂಡೇನಿ ರೀ. ಇಷ್ಟು ಎಲ್ಲ ಮಿಕ್ಸಿ ಹಾಕಿ ಸಣ್ಣ ಮಾಡ್ಕೋಬೇಕು ರೀ.
ಅರ್ಧ ಟೊಮೆಟೊ ಹಾಕತ್ತೇನೆ ರೀ ನಾ. ಒಗ್ಗರ್ನ್ಯಾಗ ಮತ್ತು ಅರ್ಧ ಹಾಕ್ತೇನೆ ರೀ. ನೋಡಿರಿ, ಇಲ್ಲಿ ಅದೆಲ್ಲ ಹಾಕಿ ಸಣ್ಣ ಮಾಡ್ಕೋಬೇಕು ರೀ. ಮಸಾಲೆ ಸಣ್ಣಾಗೈತೆ ನೋಡ್ರಿ ಈಗ. ಎಷ್ಟು ಅದ್ರ ಸಾಕು. ನಾ ಚಕ್ಕೆ ಲವಂಗದ ಏನು ಹಾಕ್ಕೊಂಡಿಲ್ಲ, ಬೇಕಾದ್ರೆ ಹಾಕ್ಕೋರಿ ನೀವು. ಈ ಕಡೆ ಎಣ್ಣೆ ಇಟ್ಟ ಕುಕ್ಕರ್ನ್ಯಾಗ ಸಾಸ್ವೆ ಜೀರಿಗೆ ಒಗ್ಗರಣೆ ಹಾಕತ್ತೀನಿ, ಕರಿಬೇವು ಹಾಕೇನಿ ರೀ. ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟೀನಿ ರೀ, ಅದನ್ನ ಹಾಕತ್ತೀನಿ. ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಈಗ ಉಳ್ಳಾಗಡ್ಡಿ ಸರಿಯಾಗಿ ಹುರ್ಕೋಬೇಕ್ರಿ ಅದನ್ನ. ಅರಿಶಿನ ಪೌಡ್ರ್ ಸ್ವಲ್ಪ ಹಾಕತ್ತೀನಿ ರೀ. ಹಿಂಗೆ ಸ್ವಲ್ಪ ಹಾಕ್ಕೋಬೇಕ್ರಿ, ಅದು ಹಾಕಿದೇನೆ ರೀ. ಅರ್ಧ ಟೊಮೆಟೊ ಇದ್ರ ಹಾಕಿ ಒಗ್ಗರಣೆ ಹಾಕತ್ತೀನಿ ರೀ.
ಸೆಟ್ ದೋಸೆ ಕೂಡ ಭಾಳ ಚಲೋ ಆಗ್ತೈತೆ ರೀ ಸಾಗು. ನೀವು ಮಾಡ್ಕೊಂಡು ನೋಡ್ರಿ ಬೇಕಾರೆ.
ಈಗ ತರಕಾರಿಗಳೆಲ್ಲ ಹಾಕಿಬಿಡೋಣ್ರಿ ಅದ್ರಾಗ. ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನೂ ಎಲ್ಲ. ಆರೋಗ್ಯಕ್ಕೆ ಭಾಳ ಚಲೋ ರೀ. ಎಲ್ಲ ತರಕಾರಿಗಳು ಇರ್ತಾವ್ರಿ ಇದ್ರಾಗ. ಕುರ್ಮಾ ಅಂತಂದು ಭೀ ಅನ್ಬೋದು ರೀ, ಪೂರಿ ಚಪಾತಿ ಎಲ್ಲದಕ್ಕೂ ನಡಿತೈತ್ರಿ ಇದು. ದೋಸಾಕ ಮಸಾಲೆ ಸಣ್ಣ ಮಾಡಿಟ್ಟಿದ್ದು ಅದನ್ನ ಹಾಕ್ಕೊಳೋರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರಿ ಸರಿ ಮಿಕ್ಸ್ ಮಾಡ್ಕೊಂಡೆ 2.5 ಸ್ಪೂನ್ ಖಾರ ಹಾಕತ್ತೇನೆ ರೀ. ಬೇಕಾದ್ರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು ರೀ ಖಾರನ್ಯಾಗ. ಸಾಗು ಜರ ಜಾಸ್ತಿ ಐತೆ, ನಾನು ಖಾರ ಹೆಚ್ಚಾಕತ್ತೇನೆ ರೀ. ಬೇಕಾದವರು ಚಕ್ಕೆ ಲವಂಗ ಎಲ್ಲ ಹಾಕೋಬೋದು ರೀ. ಅದ ಮಿಕ್ಸಿ ಜಾರ್ದಾಗ ನೀರು ಹಾಕ್ಕೊಂಡೆ ಹಾಕತ್ತೇನೆ ರೀ ನಾ. ಅದ್ರಾಗ ಮಸಾಲೆ ಉಳಿದಿರ್ತೈತಿ, ಎಲ್ಲ ಕ್ಲೀನ್ ಆತೈತಿ ರೀ ಅದ್ರಾಗ. ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ರಿ ಆಯ್ತು ರೀ. ಈಗ ಸ್ವಲ್ಪ ಮತ್ತು ಕೊತ್ತಂಬರಿ ಮೇಲೆ ಹಾಕೋದ್ರಿ. ಅರ್ಧ ಸ್ಪೂನ್ ಗರಂ ಮಸಾಲೆ ಹಾಕತ್ತೇನೆ ರೀ ನಾ. ಏನೂ ಹಾಕಿಲ್ಲಲ್ರಿ ಚಕ್ಕೆ ಅದ, ಅದಕ್ಕೆ ಈಗ ಅರ್ಧ ಸ್ಪೂನ್ ಇದನ್ನ ಹಾಕತ್ತೇನೆ. ಗರಂ ಮಸಾಲೆ ಹಾಕಿ ಮಿಕ್ಸಿ ಮುಚ್ಚಿಟ್ಕೋಬೇಕ್ರಿ ಎಲ್ಲ. ಕುಕ್ಕರ್ ಮುಚ್ಚಿ ಬಿಸಿಲು ಹಾಕಿ ಇಡ್ಬೇಕ್ರಿ. ನೋಡ್ರಿ, ಈಗ ಆಗೈತಿ. 4 ಸೀಟಿ ಮಾಡಿಸಿ ತೆಗಿಬೇಕ್ರಿ. ಆಗೈತಿ ನೋಡ್ರಿ ಈಗ. ಬೆಂದವ್ರಿವ ಎಲ್ಲ ತರಕಾರಿಗಳು, ಅವೇನು ಬೇಗ ಬೆಂತವ್ರಿ. ಈಗ ದೋಸೆ ಮಾಡಕ್ಕೆ ಇಡೋಣ ರೀ. ಹಂಚಿಟ್ಕೊಂಡ್ರಿ ದೋಸೆ ಹಂಚ. ಸೆಟ್ ದೋಸೆ ಮಾಡಕ್ರಿ. ಸೆಟ್ ದೋಸೆ ಭಾರಿ ಮಸ್ತ್ ಆಗ್ತಾವ್ರಿ. ಈ ಥರ ನಾ ಹೇಳ್ದಂಗೆ ಮಾಡಿರಿ. ನೋಡ್ರಿ, ಆಯ್ತು ನೋಡ್ರಿ. ಹಿಂಗೆ ಇಷ್ಟ ಹಾಕೋ, ಭಾಳ ದಡದು ಮಾಡೋದು ಬ್ಯಾಡ್ರಿ ಇದನ್ನ. ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬಿಡೋಣ ರೀ ಅದ್ರ ಮೇಲೆ.
ಒಂದು ಏನೇನ್ರೆ ಮುಚ್ಕೋಬೇಕ್ರಿ ಪ್ಲೇಟ್ ಅದ್ರ ಮೇಲೆ. ನೋಡ್ರಿ, ಈಗ ಆಗೈತಿ ಸೆಟ್ ದೋಸೆ ತಯಾರಾಗೈತಿ ರೀ. ಹೊಳಿಸಿ ಹಾಕ್ಬೇಕ್ರಿ. ಭಾರಿ ಮಸ್ತ್ ಕಲರ್ ಚಂದ ಆಗ್ತಾವ್ರಿ ನೋಡ್ರಿ. ರೆಡಿ ಆಗೈತ್ರಿ, ತಕ್ಕೋಬೇಕ್ರಿ ಈಗ. ಕಲರ್ ಎಷ್ಟು ಭಾರಿ ಮಸ್ತ್ ಬಂದೈತಿ ನೋಡ್ರಿ. ಸ್ವಲ್ಪ ತವಿಗೆ ಮತ್ತೆ ನೀರು ಹಾಕ್ಕೋಬೇಕ್ರಿ, ಹಚ್ಕೋಬೇಕ್ರಿ ಸ್ವಲ್ಪ. ಅದು ತಣ್ಣಗೆ ಮಾಡ್ಕೋಬೇಕಾಗ್ತೈತ್ರಿ ಹಂಚ. ಮತ್ತು ಹಿಟ್ಟು ಹಾಕ್ಕೋಬೇಕ್ರಿ ಅದ್ರ ಮೇಲೆ. ಭಾಳ ದೊಡ್ಡದು ಮಾಡೋದಿಲ್ಲ ರೀ ಸೆಟ್ ದೋಸೆ, ಸ್ವಲ್ಪ ಸಣ್ಣನೇ ಇರ್ತಾವೆ. ಇನ್ನೊಂದು ಅರ್ಧ ಸ್ಪೂನ್ ಎಣ್ಣೆ ಹಾಕೊಂಡ್ರೆ ಆಯ್ತು ರೀ. ಮುಚ್ಚಿಟ್ಕೋಬೇಕ್ರಿ ಮತ್ತೆ. ಈಗ ಹೊಳಿಸಿ ಹಾಕ್ಕೋಬೇಕ್ರಿ. ನೋಡ್ರಿ, ಮಸ್ತ್ ಮಸ್ತ್ ಆಗ್ತಾವ್ರಿ. ಬಾಯಾಗ ಇಟ್ರೆ ಕರಗಬೇಕು ಹಂಗೆ ಆತಾವ್ರಿ ಸೆಟ್ ದೋಸೆ. ಈಗ ಹೇಳೇನು ಇಷ್ಟು ಈ ಥರ ಮಾಡಿ ನೋಡ್ರಿ. ನೋಡ್ರಿ, ಗೋಲ್ಡನ್ ಕಲರ್ ಬಂದವ್ರಿಲ್ಲ, ಎಷ್ಟು ಚಂದ. ಹಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೊಂದು ಸ್ಪೂನ್ ಎಣ್ಣೆ, ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮತ್ತೆ ಮುಚ್ಚಿಟ್ಬೇಕು ರೀ. ಭಾರಿ ಮಸ್ತ್ ಆತಾವ್ರಿ ಸೆಟ್ ದೋಸೆ, ನೀವು ಮಾಡ್ಕೋರಿ ಹಂಗೆ. ರೇಷನ್ ಅಕ್ಕಿನ ಮಾಡ್ರೆ ಭೀ ನಡಿತೈತೆ ರೀ. ನೋಡಿರಿ, ಆಗೈತಿ, ರೆಡಿ ಆಗ್ಯಾವು. ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ಸಾಗು ರೆಡಿ ಆಗೈತ್ರಿ ನೋಡ್ರಿ. ಒಂದು ಪ್ಲೇಟ್ನಾಗ ಹಾಕತ್ತೇನ್ರಿ ನಾ. ನೋಡ್ರಿ, ಎಲ್ಲ ರೆಡಿ ಆಗೈತಿ. ಎಷ್ಟು ಮಸ್ತ್ ಆಗೈತಿ ರೀ. ತಿನ್ನಾಕ ಅಟ್ಟ ರುಚಿಯಾಗಿರ್ತೈತಿ ರೀ. ನೀವು ಮಾಡ್ಕೋರಿ ಹಂಗೆ. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ.